ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಕೇಂದ್ರ ವಿವೇಕಾನಂದ ಸೇವಾಶ್ರಮ ಬೆಂಗಳೂರು ರಾಷ್ಟ್ರೀಯ ಅಂಧತ್ವ ಅಧಿಯ ನಿವಾರಣ ಕಾರ್ಯಕ್ರಮ ಹಾಗೂ ಕೊಪ್ಪಳದಲ್ಲಿ ಜಿಲ್ಲಾ ಅಂಧತ್ವ ನಿವಾರಣ ನಿವಾರಣ ಸಂಘ ಸಂಯುಕ್ತ ಅಕ್ಷರದಲ್ಲಿ ಹಾಗೂ ಕನಗೇರಿಯ ಕರ್ನಾಟಕ ಇವರ ಸಂಯುಕ್ತ ಮಲ್ಲ ಅಕ್ಷರದಲ್ಲಿ ಈ ಬಾರಿ ಹದಿನೆಂಟನೇ ಹೊಟ್ಟೆನೇದಾಗಿ ಕನಗಿರಿ ಆಸ್ಪತ್ರೆಯಲ್ಲಿ ಹದಿನೆಂಟನೇ ಒಂದು ಉಚಿತ ಬೃಹತ್ ನೇತ್ರ ಶಸ್ತ್ರ ಶಿಬಿರವನ್ನು ಬಡ ಮತ್ತು ವಯಸ್ಸು ಅದೇನೋ ಗಣಿನ ಪೊರೆ ಇರುತ್ತೆ ಕನಿಷ್ಠ ಕಣ್ಣಿನ ಕೊರೆ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ ಯಶಸ್ವಿಯಾಗಿ ಎರಡು ಇನ್ನೆರಡು ನಾವು ಚಂದ್ರಚಿಕಿತ್ಸೆ ಮಾಡ್ತೀವಿ ಇವತ್ತು ಚಿಕಿತ್ಸೆಯನ್ನು ಮಾಡಿದ್ದೀವಿ ಹೇಳೋದ್ರಿಂದ ಇವತ್ತು ಇಡೀ ರಾಷ್ಟ್ರಾದ್ಯಂತ ಒಂದು ಈ ಥರ ನಂತರ ಇದೆ ಆದರೆ ನಾವು ಜನರ ಒಂದು ಹಿತದೃಷ್ಟಿಯಿಂದ ನಾವು ಮುಂಚೆನೇ ನಿತ್ಕೊಂಡಿದ್ದಂಥ ಒಂದು ಕಮಿಟ್ಮೆಂಟ್ ಇಂದ ನಾವು ಕಂಪ್ಲೀಟ್ ಮಾಡ್ಕೊತಾ ಇದ್ದೀವಿ ಉತ್ತಮವಾದಂಥ ಪ್ರತಿಕ್ರಿಯೆ ಬಂದಿದೆ ಕೇವಲ ನಮ್ಮ ಕನಕಿರಿ ಅಲ್ಲ ಸುತ್ತಮುತ್ತಲೇ ನಾವು ಕನಕಿರಿ ತಾಲೂಕಿನಲ್ಲಿ ನಾವು ಕೇಸುಗಳನ್ನು ಹುಡುಕಿಬಿಟ್ಟು ಒಂದು ಇದು ಒಂದು ಸರಿಸುಮಾರು ಒಂದು ಒಂದು ವರ್ಷದ ಪರಿಶ್ರಮ ಇಲ್ಲಿವರೆಗೂ ನಾವು ಏನು ಕೇಸರನ್ನು ನೋಡಿರ್ತೀವಿ ಅವರನ್ನೆಲ್ಲ ಇವತ್ತು ನಾವು ಕಲಾವಿಟ್ಟು ಆಪರೇಷನ್ ಮಾಡಿದ್ವಿ ಅದಕ್ಕೂ ಮೀರಿ ಬೇರೆ ಜಿಲ್ಲೆಗಳಿಂದಲೂ ನಮಗೆ ಪೇಷೆಂಟ್ಸ್ಗಳು ಬಂದಿದ್ದಾರೆ ಒಟ್ಟು ಮುನ್ನೂರು ಸರಿಸುಮಾರು ಮುನ್ನೂರು ಫಿಫ್ಟಿ ಚಿಕ್ಸ್ ಆಗಿದ್ದಾವೆ ಈ ಇದನ್ನು ನಡೆಸಿರುವಂಥ ಇದರಲ್ಲಿ ಪಾಲುದಾರಿಕೆ ಹೊಂದಿರುವಂಥ ಪ್ರತಿಯೊಬ್ಬರಿಗೂ ನಾನು ಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸ್ಥಳೀಯರು ಏನು ಸಹಕಾರ ನೀಡಿದ್ದಾರೆ ಅವರಿಗೂ ನಾನು ಕೃತಜ್ಞತೆ ತಿಳಿಸ್ತೀನಿ ಹಾಗೆ ವೈದ್ಯರು ಇದ್ದಾರೆ ದೂರದ ಬೆಂಗಳೂರಿಂದ ಬಂದುಬಿಟ್ಟು ಇಲ್ಲೇ ಬೀಡುಬಿಟ್ಟು ಅವರು ಕೆಲಸ ಮಾಡಿದ್ದಾರೆ ಅವರಿಗೂ ನಾನು ಧನ್ಯವಾದ ತಿಳಿಸ್ತೀನಿ ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚು ನಮ್ಮ ಭಾಗದ ಜನರಿಗೆ ಒಂದು ದೃಷ್ಟಿಯ ಭಾಗ್ಯ ಏನಿದೆ ಅದನ್ನು ಎಲ್ಲ ಎಲ್ಲ ಸಂಪೂರ್ಣವಾದ ದೃಷ್ಟಿಯ ಭಾಗ್ಯವನ್ನು ಅವನು ಕೊಡುವಂಥ ಒಂದು ಪ್ರಯತ್ನ ಸುಮಾರು ಒಂದು ಇದು ಏಳನೇ ಕ್ಯಾಂಪ್ ಮಾಡ್ತೀರ ಕನಕಗಿರಿ ಇದುವರೆಗೂ ಸಾವಿರದ ಏಳ್ನೂರ ಅರವತ್ತು ಮಾಡಿದ್ವಿ ಇವತ್ತು ಅಲ್ಲಿ ಮುನ್ನೂರಕ್ಕೆ ಟ್ಯಾನ್ಸ್ ಮಾಡ್ತಾ ಇದ್ವಿ ಇನ್ನು ಮುಂದೆ ಇದೇ ಇವರು ಸರ್ಕಾರದೊಂದಿಗೆ ರಾಷ್ಟ್ರೀಯ ಅಂಧತ್ವ ನಿ ಅಂಧ ನಿವಾರಣಾ ಕೇಂದ್ರ ಇಲ್ಲಿ ಕನಕಗಿರಿಯ ಆಸ್ಪತ್ರೆ ಇವು ಸರ್ಕಾರದ ಮುಂದೆನೂ ಈ ಥರ ಕ್ಯಾಂಪ್ಗಳು ಕ್ಯಾಂಪ್ ಕ್ಯಾಂಪಲ್ಲಿ ಇದುವರೆಗೂ ಸಾವಿರದ ಏಳ್ನೂರ ಅರವತ್ತಾಗುತ್ತೆ ಇವತ್ತು ಇನ್ನೂರ ತೊಂಬತ್ನಾಲ್ಕು ಈ ವರ್ಷವೂ ತೆಲುಗಿನಲ್ಲಿ ಈ ವರ್ಷವೂ ರಾಷ್ಟ್ರೀಯ ಅಂತತ್ವ ನಿಯಂತ್ರಣ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಂತತ್ವ ನಿಯಂತ್ರಣ ಸಂಘ ಅಪ್ಪ ವಿವೇಕಾನಂದ ಸೇವಾ ಶರ್ಮ ಚಿಮನ್ ಆಸ್ಪತ್ರೆ ಬೆಂಗಳೂರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕನಗಿರಿ ಶಾಖೆ ವತಿಯಿಂದ ಒಂದು ಗಾಂಧಿ ನಿಯಂತ್ರಣ ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು ಈ ಶಿಬಿರದಲ್ಲಿ ನಿನ್ನೆ ಎರಡು ನೂರ ಮೂರು ಶಸ್ತ್ರಚಿಕಿತ್ಸೆ ಆಗುವುದು ಇವತ್ತು ಕೂಡ ಇನ್ನೂ ಸುಮಾರು ಮೂರು ಶಸ್ತ್ರಚಿಕಿತ್ಸೆ ನಡೀತಾ ಇದೆ ಇಂಥ ಕಾರ್ಯಕ್ರಮ ನಮ್ಮ ವಿವೇಕಾನಂದ ಶಿವಶ್ರಮ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರತಿ ವರ್ಷ ನಡೆಸಿಕೊಂಡೇ ಜನರಿಗೆ ದೃಷ್ಟಿ ಕಳ್ಕೊಂಡವರಿಗೆ ಮರು ದೃಷ್ಟಿ ನೀಡಿ ಅಂತ ಹೇಳಿ ಆಶಿಸಿದ ಅವರಿಗೆ ನಾನು